Welcome to Radha channel. ನೋಡಿ ಫ್ರೆಂಡ್ಸ್, ನಮಗೆ ದಾನಬೇಳೆದು ಬೋಂಡ ಮಾಡಿ ತೋರಿಸ್ತಾ ಇದ್ದೆ, ಬೇಯಿಸ್ಕೊಂಡು ಬಂದಿದೆ ಫ್ರೆಂಡ್ಸ್. ನಮಗೆ ಮೂಳೆಗಳಿಗೆ ಮೂಳೆಗಳಿಗೆ ತುಂಬ ಬಲವನ್ನು ಕೊಡುವ ಬ- ಬ- ಶಕ್ತಿ ಇತ್ತು ಫ್ರೆಂಡ್ಸ್ ಈ ದಾನಬೇಳೆಗೆ. ರಿಚ್ ಪ್ರೋಟೀನ್ ಹೇಳ್ತಾರೆ. ಹಾಗೆ ನಾವು ದಾನಬೇಳೆ ಟೈ ಬೆ ಇರುವ ಟೈಮಲ್ಲಿ ದಿನ ಏನಾದ್ರು ನಾವು ಸಾಂಬಾರಿಗೆ ಆಗಲಿ, ಬೇಯಿಸಿ ತಿನ್ನೋದಾಗಲಿ, ಅಥವಾ ಪಾಯಸ ಆಗಲಿ, ಜ್ಯೂಸು ಜ್ಯೂಸ್ ಮಾಡ್ಕೊಂಡು ಹೀಗೆ ಬೇಯಿಸ್ಕೊಂಡು ಮಿಕ್ಸಿಗೆ ಹಾಕಿ ಜ್ಯೂಸ್ ಥರ ಸಹ ಮಾಡ್ಕೊಂಡು ಕುಡ್ದು ಕುಡ್ದು ಬಿಡ್ಬೋದು ಫ್ರೆಂಡ್ಸ್. ಅಷ್ಟು ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ನಾನಿವತ್ತು ಇದರದ್ದು ಈಗ ಬೋಂಡ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಇದನ್ನು ಫಸ್ಟು ಮ್ಯಾಶ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ನಾನು ಇದನ್ನು ಸರಿ ಮೇ ಇದು ಮಾಡಿಕೊಂಡೆ, ಜಿಂಚ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಒಂಚೂರು ಹಸಿಮೆಣಸು ಖಾರಕ್ಕೆ ತಕ್ಕ, ಒಂಚೂರು ಕೊತ್ತಂಬರಿ ಸೊಪ್ಪು, ಒಂಚೂರು ಬೇವಿನೆಲ್ಲ ಕತ್ತರಿಸ್ಕೊಂಡದ್ದು, ಒಂದು ಮುಷ್ಟಿ ನೀರುಳ್ಳಿ ಸಹ ಹಾಕ್ಯಂತ ಇದ್ದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಮೆಣಸಿನ ಹುಡಿ ಸಹ ಹಾಕ್ಯಂತ ಇದ್ದೆ, ಒಂಚೂರು ಚಾಟ್ ಮಸಾಲ ಹಾಕ್ಯಂತಿದ್ದೆ ಫ್ರೆಂಡ್ಸ್. ಲಾಯ್ಕ ಚಾಟ್ ಮಸಾಲೆ ಇದಕ್ಕೆಲ್ಲ. ರುಚಿ ತಕ್ಕಷ್ಟು ಉಪ್ಪು ಹಾಕುವ, ಚೂರು ಅರಿಶಿನ ಸಹ ಹಾಕೊಂಡಿದ್ದೆ. ಇದನ್ನೆಲ್ಲ ಸರಿ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ಎಲ್ಲ ಮಿಕ್ಸ್ ಮಾಡಿದೆ. ಚಾಟ್ ಮಸಾಲೆ ಹುಡಿ ಹಾಕಿ ತುಂಬ ಲಾಯ್ಕೆ ಆಯ್ತು ಫ್ರೆಂಡ್ಸ್, ಒಳ್ಳೆ ಪರಿಮಳ ಬರ್ತಾ ಉಂಟು. ಹೀಗೆ ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಕಾರ್ನ್ಫ್ಲೋರ್ ಮತ್ತು ಮೈದಾ ಇಲ್ಲಿ ನೀರಲ್ಲಿ ನೀರಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನೀಗ ಕಾಸ್ಕೊಂಬ ಫ್ರೆಂಡ್ಸ್. ಇದರೊಳಗೆ ಮುಳ್ಸಿ ಮುಳ್ಸಿ ಕಾಸುವ. ಎಣ್ಣೆ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೆ. ಉಂಡೆಗಳನ್ನು ಹಿಟ್ಟಿಗೆ ಹಾಕೊಂಡೆ. ಇದನ್ನೀಗ ಮುಳ್ಸಿ ಮುಳ್ಸಿ ಕಾಸಿ ಬಿಡುವ. ಫ್ರೆಂಡ್ಸ್ ಆಗಿದೆ ಫ್ರೆಂಡ್ಸ್, ತೆಕ್ಕೊಂಬ ಇದನ್ನು. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ ನೋಡಿ, ಸುಕ್ರುಂಡೆ ಕಣಗೆ ನೋಡಿ ನೋಡಿ ತುಂಬ ಅಂದರೆ ತುಂಬ ರುಚಿ ಆಯಿತು. ನಾವು ಕಡಲೆ ಹಿಟ್ಟಿಲ್ಲಾದ್ರೆ ನಮಗೆ ಕಡೆಗೆ ಬಟಾಟೆ ಬೋಂಡ ತಿಂದಾಗ ಆಗುತ್ತೆ ಫ್ರೆಂಡ್ಸ್. ನಾನು ಅದಕ್ಕೆ ಕಾರ್ನ್ಫ್ಲೋರ್ ಒಂಚೂರು ಮೈದಾ ತಗೊಂಡಿದ್ದೆ. ನೋಡಿ ಹೊಸ ನಮೂನೆ ನೋಡಿ, ಹೊರಗೆ ಸಹ ಕವರ್ ಸಹ ಒಳ್ಳೆ ಕ್ರಿಸ್ಪಿಯಾಗಿ ಗರಿ ಗರಿ ಬಂತು. ತುಂಬ ಅಂದರೆ ತುಂಬ ಲಾಯ್ಕಿತ್ತು ಫ್ರೆಂಡ್ಸ್. ಹೊಸ ನಮೂನೆ ಇದೊಂದು. ಖಂಡಿತ ನೀವು ಸಹ ದಾನಬೇಳೆ ಇದ್ದರೆ ವೇಸ್ಟ್ ಮಾಡದೆ ಮಾಡಿ ಮಾಡಿದರೆ ಮಕ್ಕಳಿಗೆ ಮಳೆ ಈ ಮಳೆಗೆ ಮಕ್ಕಳಿಗಂತೂ ತುಂಬ ರುಚಿಯಾಗುತ್ತೆ ಫ್ರೆಂಡ್ಸ್. ಸಾಸ್ ಹಾಕಿ ತಿನ್ಲಕ್ಕೆ, ಚಟ್ನಿ ಹಾಕಿ ಚಟ್ನಿ ಸಹ ಹಾಕಿ ತಿನ್ಬೋದು ಇದಕ್ಕೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.